ಹಾಯ್, ನಮಸ್ತೆ. Welcome back to US Men's Fashion. ನಾನು ಉಷಾ. ನಾನು ಇವತ್ತು ನಿಮಗೆ ಪ್ರೆಸೆಂಟ್ ಮಾಡ್ತಾ ಇರುವಂಥದ್ದು 1000ಗೆ 5 ಟಾಪ್ಸ್ ಆಗಿರುತ್ತೆ. ಹಾಗೆ 1000ಗೆ 6 ಕೂಡ ಅವೈಲಬಲ್ ಇರುತ್ತೆ. ಆಮೇಲೆ ತಮ್ಮನೇಲೆಲ್ಲ ಅದು ಹಾಕಿದ್ದೀರಾ ಅಂತ ಕೇಳಬೇಡಿ. 1000ಗೆ 4 ಕೂಡ ಇದೆ, 1000ಗೆ 3 ಕೂಡ ಇದೆ. ಅಂಬ್ರೆಲಾ ಟಾಪ್ಸು, ಸೈಡ್ ಓಪನ್ಸು ಎಲ್ಲವೂ ಅವೈಲಬಲ್ ಇದೆ. ನಿಮಗೆ ಯಾವ್ದು ಬೇಕೋ ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣಿಸ್ತಾರಂಥ ನಂಬರ್ಗೆ. ಹಾಗೇ ನಾನು ಲೆಂತ್ ಮತ್ತು ವಿಡ್ತು ನಾನೇನು ವೇರ್ ಮಾಡಿದ್ದೀನಿ ಸೇಮ್ ಲೆಂತ್ ಬರುತ್ತೆ. ಹಾಗೆ ನಾನು 1 2 ಪೀಸಸ್ನ ಓಪನ್ ಪಿಕ್ ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಅದರಲ್ಲಿ ಇರುವಂಥ ಎಲ್ಲ ಪ್ರಿಂಟ್ಸ್ನು ಕೂಡ ನಾನು ತೋರಿಸ್ತಾ ಇದ್ದೀನಿ. ಸೊ ನೀವು ಇಷ್ಟ ಆಯಿತು ಅಂತಂದರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಹಾಗೆಯೇ 1000ಗೆ 5 ಹೇಗೆ ತೊಗೊಳ್ಳೋದು, ಒಂದೇ ಸೈಜ್ ತೊಗೋಬೇಕಂತ ಕೆಲವೊಂದಷ್ಟು ಡೌಟ್ಸ್ ಇರುತ್ತೆ ನಿಮಗೆ. ನೋ ನೋ ನೋ, ನೀವು ಯಾವುದು ಬೇಕಾದರೂ ಮಿಕ್ಸ್ ಸೈಜಸಲ್ಲಿ ಕೂಡ ತೊಗೋಬೋದು. ಒಂದು XXL, ಒಂದು ಎಸ್ಸು, ಒಂದು ಎಮ್ಮು, ಈ ಥರ ಬೇಕಾದರೂ ತೊಗೋಬೋದು. ಇನ್ ಕೇಸ್ ಎಲ್ಲ ಟಾಪ್ಸೇ ತೊಗೊಂಡು ಏನು ಮಾಡೋದು ಅನ್ನೋದಿದ್ದರೆ ಲೆಗ್ಗಿನ್ಸು ಕೂಡ 1000ಗೆ 5 ಇದೆ. ಬೇಕಿದ್ರೆ 3 ಟಾಪ್ಸ್ ತೊಗೊಂಡು 2 ಲೆಗ್ಗಿನ್ಸ್ ತೊಗೋಬೋದು, ಇಲ್ಲ 3 ಲೆಗ್ಗಿನ್ಸ್ ತೊಗೊಂಡು 2 ಟಾಪ್ಸ್ ತೊಗೋಬೋದು, ಇಲ್ಲ ಇಂಡಿವಿಜುವಲಾಗಿ 5 ಟಾಪ್ಸೇ ತೊಗೋತೀನಿ, 5 ಲೆಗ್ಗಿನ್ಸೇ ತೊಗೋತೀನಿ ಅಂದರೂ ಕೂಡ ತೊಗೋಬೋದು. ಹಾಗೆ ನಿಮ್ಗೆ ಇದರಲ್ಲೆಲ್ಲವೂ ಪ್ರಿಂಟ್ಸ್ ನೋಡಿ ತೋರಿಸ್ತಾ ಹೋಗ್ತಾಯಿದ್ದೀನಿ. ತುಂಬ ಪ್ರೀಮಿಯಂ ಕ್ವಾಲಿಟಿ ಆಗಿರುತ್ತೆ. ಯಾರಿಗಾದ್ರೂ ಇಷ್ಟ ಆಯಿತು ಅಂತಂದರೆ ಆದಷ್ಟು ಬೇಗ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ತುಂಬ ದಿನದಿಂದ ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ, ಕ್ಷಮೆ ಇರಲಿ. ತುಂಬ ಜನ ಕೇಳ್ತಾಯಿದ್ರಿ. ಯುಗಾದಿ ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ಶಾಪ್ ಕ್ರೌಡ್ ಇತ್ತು, ಹಾಗಾಗಿ ನನಗೆ ವೀಡಿಯೋ ಮಾಡೋದಕ್ಕಾಗಿಲ್ಲ. ಹಾಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಕೂಡ ಆ್ಯಕ್ಟಿವ್ ಆಗಿರ್ತೀನಿ ಯೂಟ್ಯೂಬ್ಗಿಂತ ಜಾಸ್ತಿ. ಕಂಟೆಂಟ್ ವೀಡಿಯೋ ಬೇಕು ಅಂತಂದರೆ ಯೂಟ್ಯೂಬಲ್ಲಿ ನೋಡಿ, ಶಾರ್ಟ್ ವೀಡಿಯೋಸ್ ಬೇಕು ಅಂತಂದರೆ ಇನ್ಸ್ಟಾಗ್ರಾಮಲ್ಲೂ ಲಿಂಕ್ ಕೊಟ್ಟಿರ್ತೀನಿ. ಸೊ ದಯವಿಟ್ಟು ಫಾಲೋ ಮಾಡಿ. Thank you so much.